Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸೂಪರಾಗಿ ಅಂತ ಭಾವಿಸ್ತೀನಿ. ನಮ್ಮ ಲೇಡೀಸ್ಗೆ ತುಂಬಾ ಉಪಯೋಗ ಆಗುತ್ತೆ. ಯಾಕಪ್ಪ ಅಂತೇಳಿದ್ರೆ ಕಬೋರ್ಡಲ್ಲಿರುವಂಥ ಬಟ್ಟೆಗಳು ಮಕ್ಕಳದಾಗಿರ್ಬೋದು, ನಮ್ಮದಾಗಿರ್ಬೋದು, ಯಾರ್ದಾದ್ರೂ ಆಗಲಿ, ಯಾವಾಗಲೂ ಬಟ್ಟೆ ಮಡ್ಚೋದೇ ನಮ್ಮ ಕೆಲಸ ಆಗಿಬಿಟ್ಟಿರತ್ತೆ. ಎಕ್ಸ್ಪೆಷಲಿ ನಾನಂತೂ ತುಂಬ ಇದು ಟಾರ್ಚರ್ ಅಂತ ಅನ್ಕೋತೀನಿ. ನೋಡಿ, ಒಂದು ತಗೊಳಕ್ಕೋದ್ರೆ ಇನ್ನೊಂದು ಬೀಳ್ತಾ ಇರುತ್ತೆ, ಎಲ್ಲ ಕಿತ್ತಾಕ್ತೀವಿ. ಸೊ ನಾನಿವತ್ತು ಕೊಡೋ ಅಂಥ ಟಿಪ್ಸ್ ನೀವು ಫಾಲೋ ಮಾಡಿದ್ರೆ ನಿಮ್ಮ ಕಬೋರ್ಡ್ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ನಿಮ್ಗೆ ಬಟ್ಟೆ ತೆಗೆಯೋದು ಈಸಿ ಆಗುತ್ತೆ. ಮತ್ತು ಸಿಲ್ಕ್ ಸ್ಯಾರೀಸು, ಕಾಟನ್ ಸ್ಯಾರೀಸು, ಡಿಸೈನರ್ ಸ್ಯಾರೀಸು ಯಾವ ರೀತಿ ಫೋಲ್ಡ್ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಬನ್ನಿ, ಈಗ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಮೊದಲಿಗೆ ಇಲ್ಲಿ ಡಿಸೈನರ್ಸ್ ಡಿಸೈನರ್ ಸ್ಯಾರೀಸ್ ತೊಗೊಂಡಿದ್ದೀನಿ. ನಾರ್ಮಲ್ ಅಂದರೆ ಸಿಲ್ಕ್ ಸ್ಯಾರಿ, ಕಾಟನ್ ಸ್ಯಾರಿ ಆರಾಮ್ಸೆ ಫೋಲ್ಡ್ ಮಾಡ್ಬೋದು. ಆದರೆ ಈ ಡಿಸೈನರ್ ಸ್ಯಾರೀಸ್ ಇದೆಯಲ್ಲ, ಅದನ್ನ ಫೋಲ್ಡ್ ಮಾಡೋದಕ್ಕೆ ಕಷ್ಟ. ಫೋಲ್ಡ್ ಮಾಡಿದ್ಮೇಲೆ ನೀಟಾಗೂ ಕೂಡ ಕೂರಲ್ಲ. ಸೊ ನೋಡಿ, ಈಗ ಹತ್ರ ಎರಡು ಫೋಲ್ಡ್ ಆದಮೇಲೆ ಈ ಥರ ಸಣ್ಣದಾಗಿ ಮಡ್ಚ್ಕೋಬೇಕು. ನೀವು ನಾರ್ಮಲಾಗಿ ಹೆಂಗೆ ಮಾಡಿಸ್ತೀರೋ ಫೋಲ್ಡಿಂಗು ಅದೇ ಥರ ಫೋಲ್ಡ್ ಮಾಡ್ಕೊಂಬನ್ನು. ನೋಡಿ, ಈ ಥರ ಯಾವ ಎಷ್ಟು ಸಣ್ಣ ಬೇಕಾದರೂ ನೀವು ಮೇಲಿಂದಾದರೂ ಫೋಲ್ಡ್ ಮಾಡ್ಕೊಂಬನ್ನಿ, ಇಲ್ಲ ಅಂದರೆ ಕೆಳಗಡೆಯಿಂದಾದರೂ ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಬನ್ನಿ. ನೀಟಾಗಿ ನೋಡ್ಕೊಳ್ಳಿ, ಪಾಸ್ ಮಾಡಿ ನೀಟಾಗಿ ಒಂದೆರಡು ಸಲ ನೀವು ಫೋಲ್ಡ್ ಮಾಡಿಬಿಟ್ರೆ ನಿಮಗೆ ಈಸಿ ಆಗುತ್ತೆ. ಸಣ್ಣದಾಗಿ ಫೋಲ್ಡ್ ಮಾಡ್ಕೊಂಡು ಬಂದಿದ್ದಾದಮೇಲೆ ಕೆಳಗಡೆ ಇಲ್ಲಿ ಸ್ವಲ್ಪ ಓಪನ್ ಓಪನ್ ಮಾಡಿಕೊಂಡು ಈ ಥರ ಒಳಗಡೆ ಸೇರಿಸ್ಕೊಳ್ಳೋದು ಅಷ್ಟೇ. ನೀಟಾಗಿ ಒಳಗಡೆಗೆ ತಳ್ಳಿ ಗ್ರಿಪ್ಪಾಗಿ ಕೂರೋ ಹಂಗೆ. ಎಷ್ಟು ನಾವು ಕೆಳಗಡೆ ಬಿಸಾಕಿದ್ರು ಕೂಡ ಹೆಂಗೆ ಹಾಕಿದ್ರು ಕೂಡ ಬೀಳಬಾರ್ದು, ಆ ಥರ ತಳ್ಕೊಳ್ಳಿ. ಈ ಥರ ನಾವು ಫೋಲ್ಡ್ ಮಾಡೋದ್ರಿಂದ ನಿಮ್ಮ ಸ್ಯಾರಿ ಎಷ್ಟೇ ಹೆಂಗಿಟ್ರು ಕೂಡ ಚೆದರೋದಿಲ್ಲ, ನೀಟಾಗಿ ಮೇಂಟೈನ್ ಆಗುತ್ತೆ. ಅಷ್ಟೆಲ್ಲ ನಾವೆಲ್ಲರೂ ಹೊರಗಡೆ ಹೋಗ್ಬೇಕಂದ್ರೆ ಈ ಥರ ನೀವು ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ಳೋದ್ರಿಂದ ನಿಮ್ಮ ಸೂಟ್ ಕೇಸು, ನಿಮ್ಮ ಬ್ಯಾಗ್ ಕೂಡ ಆರಾಮ್ಸೆ ಇಡಿಸುತ್ತೆ, ನೀಟಾಗಿ ಕೂಡ ಇರುತ್ತೆ. ಈಗ ಇನ್ನೊಂದು ದಪ್ಪ ಸ್ಯಾರಿ ತೊಗೊಂಡಿದ್ದೀನಿ, ಡಿಸೈನರ್ ಸ್ಯಾರಿ. ಆಲ್ಮೋಸ್ಟ್ ಡಿಸೈನರ್ ಸ್ಯಾರೀಸ್ ಎಲ್ಲ ಸ್ವಲ್ಪ ದಪ್ಪನೇ ಬರುತ್ತಲ್ವ, ಸೊ ಅದು ಅಷ್ಟೇ, ಇದು ಅದೇ ಥರನೇ ಫೋಲ್ಡ್ ಮಾಡ್ಕೊಂಬರೋದು. ನಿಮ್ಮ ಮನೇಲಿ ತುಂಬ ಡಿಸೈನರ್ ಸ್ಯಾರೀಸ್ ಇದೆ ಅಂತ ಹೇಳಿದ್ರೆ ಇದೇ ಥರನೇ ಮಾಡ್ಕೊಳ್ಳಿ. ನೀಟಾಗಿ ನೋಡಿ, ಕೆಳಗಡೆ ಕೆಳಭಾಗದಿಂದ ನೀಟಾಗಿ ಫೋಲ್ಡ್ ಮಾಡ್ಕೊಂಡು ಬರ್ತೀನಿ ನಾನು. ಮೂರು ಫೋಲ್ಡ್ ಮಾಡಿಕೊಂಡೆ. ಈಗ ಮೇಲಿಂದು ತೊಗೊಂಡು ಕೆಳಭಾಗಕ್ಕೆ ಹಾಕ್ಕೊಂಡು ಇದನ್ನು ಒಳಗಡೆಗೆ ಬಾರ್ಡ್ರ್ ಒಳಗಡೆಗೆ ಒಂದು ಲೇಯರ್ ತೊಗೋಬೇಕಷ್ಟೇ, ಎಲ್ಲ ಲೇಯರ್ ತೊಗೋಬಾರ್ದು. ಮೇಲಿನ ಲೇಯರ್ ಮಾತ್ರ ತೊಗೊಂಡು ಒಳಗಡೆಗೆ ಸೇರಿಸ್ಕೊಳ್ಳೋದು. ನೀಟಾಗಿ ಟೈಟಾಗಿ ಸೇರಿಸ್ಬಿಡಿ, ಅಷ್ಟೇ ಸೂಪರಾಗಿ ಕೂರುತ್ತೆ. ನೋಡಿ, ಅದೇ ಥರ ಎಲ್ಲ ಸ್ಯಾರೀಸ್ನು ನೀವು ಫೋಲ್ಡ್ ಮಾಡ್ಕೋಬೋದು. ನೀವು ತೆಗಿಯೋವಾಗೂ ಅಷ್ಟೇ, ಯಾವುದೇ ಕಾರಣಕ್ಕೂ ಪಕ್ಕಕ್ಕೆ ಕೂಡ ಜರುಗೋದಿಲ್ಲ, ಬಿದ್ದೋದ್ರೂ ಕೂಡ ನೀಟಾಗಿ ಹಾಗೆ ಎತ್ತಿಟ್ಕೋಬೋದು. ಮತ್ತು ತೋರಿಸ್ತೀನಿ ನಿಮಗೆ ಎಲ್ಲ ಸ್ಯಾರೀಸು ಫೋಲ್ಡ್ ಆದಮೇಲೆ ಹೆಂಗಿರುತ್ತೆ ಅಂತ. ಈಗ ಬೀರುವಲ್ಲಿ ಯಾವ ಥರ ಇಡಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಬೀರು ಎಲ್ಲ ಕ್ಲೀನ್ ಮಾಡುವಾಗ ನೀಟಾಗಿ ಧೂಳೆಲ್ಲ ಉದುರಿಸ್ಕೊಂಡು ಕೆಳಭಾಗದಲ್ಲಿ ಯಾವುದಾದ್ರೂ ಒಂದು ದಪ್ಪದಾಗಿರುವಂಥ ಶೀಟು ಇಲ್ಲಾಂದರೆ ಬಟ್ಟೆನೇ ಹಾಕ್ಕೊಳ್ಳಿ. ನ್ಯೂಸ್ ಪೇಪರ್ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ನ್ಯೂಸ್ ಪೇಪರ್ ಹಾಕಿದ್ರೆ ಚೆದರ್ತಾ ಇರುತ್ತೆ ಮತ್ತು ಜಿರಳೆಗಳು ಬಂದು ಸೇರ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಬಟ್ಟೆ ಹಾಕಿದ್ಮೇಲೆ ಸ್ವಲ್ಪ ಕರ್ಪೂರ ಹಾಕಿಡಿ. ಕರ್ಪೂರ ಹಾಕಿಡೋದ್ರಿಂದ ಯಾವುದಾದ್ರು ಚಿಕ್ಕ ಚಿಕ್ಕ ಹುಳ ಆಗಲಿ ಜಿರಳೆ ಆಗಲಿ ಏನು ಬಂದು ಸೇರ್ಕೊಳ್ಳೋದಿಲ್ಲ, ಮತ್ತು ಒಳ್ಳೆ ಸ್ಮೆಲ್ ಕೂಡ ಇರುತ್ತೆ. ಈ ಹೆಂಗೂ ಈಗ ರೈನಿ ಸೀಸನ್, ವಿಂಟರ್ ಸೀಸನಲ್ಲಿ ಬಟ್ಟೆ ಎಲ್ಲ ಒಂಥರ ಸ್ಮೆಲ್ ಹೊಡಿತಾ ಇರ್ತದೆ. ಸೊ ಅದಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ. ಕರ್ಪೂರ ಹಾಕಿ ನಂತರ ನೀವು ಬಟ್ಟೆ ಇಡೋದ್ರಿಂದ ಒಳ್ಳೆ ಸ್ಮೆಲ್ ಇರುತ್ತೆ. ಸೊ ಇದನ್ನು ಬಟ್ಟೆ ಆಮೇಲೆ ಜೋಡಿಸ್ಕೊಳ್ಳೋಣ. ಈಗ ನೆಕ್ಸ್ಟ್ ನಾವು ರೇಷ್ಮೆ ಸೀರೆ ಯಾವ ರೀತಿ ಫೋಲ್ಡ್ ಮಾಡಬೇಕಂತ ನಿಮಗೆ ತೋರಿಸ್ಕೊಡ್ತೇನೆ. ರೇಷ್ಮೆ ಸೀರೆ ನೋಡಿ, ಬಾರ್ಡ್ರ್ ಯಾವತ್ತೂ ಎರಡು ಬಾರ್ಡ್ರೂ ಒಳಗಡೆಗೆ ಬರಬೇಕು. ಮತ್ತು ಆಗಲೇ ಹೇಳ್ಕೊಟ್ಟಿದ್ನಲ್ಲ ಡಿಸೈನರ್ ಸ್ಯಾರಿ ಫೋಲ್ಡ್ ಮಾಡೋದು, ಆ ರೀತಿ ಫೋಲ್ಡ್ ಮಾಡಬಾರ್ದಿದ್ದು ಸ್ವಲ್ಪ ಅಗಳವಾಗೆ ಎರಡು ನೋಡಿ ಈ ಥರ ಕೆಳ ಮೇಲಿಂದ ಎರಡು ಭಾಗ, ಕೆಳಗಿಂದ ಎರಡು ಭಾಗ ಫೋಲ್ಡ್ ಮಾಡಿಕೊಂಡು ಆ ಡಸಲ್ಸ್ ಅಂದರೆ ಕುಚ್ಚು ಏನಿರುತ್ತೋ ಕುಚ್ಚು ಹೊರಗಡೆಗೆ ಬರಬೇಕು. ಕುಚ್ಚೆಲ್ಲ ಒಳಗಡೆಗೆ ಹೋದರೆ ಎಲ್ಲ ಹಾಳಾಗ್ಬಿಡುತ್ತೆ. ಕುಚ್ಚು ಒಳಗಡೆ ಹೊರಗಡೆ ಇರೋಂಗೆ ನಾವು ಫೋಲ್ಡ್ ಮಾಡ್ಕೋಬೇಕು. ನೀಟಾಗಿ ಎಲ್ಲ ಸ್ಯಾರೀಸು ಫೋಲ್ಡ್ ಮಾಡ್ಕೊಂಡಿದ್ದಾದಮೇಲೆ ಸಿಲ್ಕ್ ಸ್ಯಾರೀಸ್ನ ನಾವು ಯಾವತ್ತು ಪಂಚೆಯಲ್ಲಿ ಇಡಬೇಕು. ಅಂದರೆ ಬಿಳಿ ಪಂಚೆ, ಬಿಳಿ ಪಂಚೆಯಲ್ಲಿ ಇಡೋದ್ರಿಂದ ಸಿಲ್ಕ್ ಸ್ಯಾರಿ ಹಾಳಾಗೋದಿಲ್ಲ. ನೀಟಾಗಿ ಫೋಲ್ಡ್ ಮಾಡಿ ಈ ಥರ ಎತ್ತಿಟ್ಕೊಳ್ಳಿ. ಇದ್ರ ಸಪ್ರೇಟ್ ವೀಡಿಯೋನ ಮಾಡಿದ್ದೀನಿ, ಬೇಕಾದರೆ ನಿಮ್ಮ ನಿಮಗೆ ಇನ್ನು ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಅದನ್ನು ಕೂಡ ನೀವು ನೋಡ್ಕೋಬೋದು. ಈಗ ನೋಡಿ ಎಲ್ಲ ಸ್ಯಾರೀಸು ನಾನು ಇಡ್ತಾಯಿದ್ದೀನಿ. ಸಿಲ್ಕ್ ಸ್ಯಾರಿ ಇಟ್ಟಾದಮೇಲೆ ನೀಟಾಗಿ ಅದರ ಮೇಲೆ ಓದಿಸ್ತಾ ನಮ್ಗೆ ಯಾವಾಗ ಬೇಕೋ ಅದನ್ನು ಆವಾಗ ನೀಟಾಗಿ ಪಂಚೆನ ಓಪನ್ ಮಾಡಿಕೊಂಡು ನೀಟಾಗಿ ಎತ್ಕೋಬೋದು. ಮತ್ತು ಯಾವಾಗಲಾದರೂ ಹಬ್ಬಗಳ ಟೈಮಲ್ಲಿ ಯಾವ ಸೀರೆ ಇದೆ ಯಾವ ಸೀರೆ ಇಲ್ಲ ಅಂತ ಗೊತ್ತೇ ಆಗೋಲ್ಲ, ತೊಗೊಂಡಿದ್ದ ಕಲರೇ ತೊಗೊತಾ ಇರ್ತೀವಿ ನಾವು. ಈ ಥರ ಫೋಲ್ಡ್ ಮಾಡಿ ಇಡೋದ್ರಿಂದ ನಮಗೆ ಎಲ್ಲ ಸ್ಯಾರೀಸು ಎತ್ತಿ ಕಾಣುತ್ತೆ. ಆವಾಗ ನಾವು ಬೇಕಾದ್ರೆ ನಮಗೆ ಬೇಕಾಗಿರೋ ಕಲರ್ನ ನಾವು ತೊಗೋಬೋದು. ಸೊ ನೋಡಿ, ಡಿಸೈನರ್ ಸ್ಯಾರೀಸು ನಾನು ಸಪ್ರೇಟಾಗಿ ಇಟ್ಟಿದ್ದೀನಿ, ಮತ್ತು ನಾರ್ಮಲ್ ಸ್ಯಾರೀಸ್ ಅದ್ರ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಕಾಟನ್ ಸ್ಯಾರೀಸ್ ಎಲ್ಲ ಸ್ವಲ್ಪ ಸಪ್ರೇಟಾಗಿ ಇಟ್ಕೊಂಡು ಈ ಥರ ನಾವು ಮಾಡೋದ್ರಿಂದ ನಮಗೆ ಎಲ್ಲ ಸ್ಯಾರೀಸು ಯಾವುದಾವ್ದು ಇದೆ ಅಂತ ಗೊತ್ತಾಗತ್ತೆ, ಜೊತೆಗೆ ನಮಗೆ ತೊಗೊಳೋದಕ್ಕೂ ಈಸಿ ಆಗತ್ತೆ. ಪಾರ್ಟಿ ವೇರು ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಇಟ್ಟರೆ ಈಸಿ ಆಗತ್ತೆ. ನಾನು ಇಷ್ಟೆಲ್ಲ ಇಟ್ಟರು ಕೂಡ ನಾನು ಮೊದಲಿಂದ ಜೋಡಿಸಿದ್ದಕ್ಕೆ ಎಲ್ಲ ಚೆದರ್ಬಿಟ್ಟಿತ್ತಲ್ಲ, ಆಗಿಂದಕ್ಕೂ ಇದಕ್ಕೆ ಎಷ್ಟು ಸ್ಪೇಸ್ ಉಳಿದಿದೆ ನೀವೇ ನೋಡ್ತಿರ್ಬೋದು. ಇದೇ ಥರ ನೀವು ಫೋಲ್ಡ್ ಮಾಡ್ಕೊಂಡು ಇದೇ ಮೆಥಡಲ್ಲಿ ನೀವು ಇಟ್ಟರೆ ಸೂಪರಾಗಿ. ಈ ಕೆಳಗಡೆ ನಾನು grand dresses, party wear dresses ಮತ್ತು ಲೆಹೆಂಗಾಸು ಎಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಆರ್ಡಿನರಿ ಸ್ಯಾರೀಸು, ಡಿಸೈನರ್ ಸ್ಯಾರೀಸು ಇಟ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಭಾಗದಲ್ಲಿ ಎಲ್ಲ ಕಾಟನ್ ಸ್ಯಾರೀಸು ಇಟ್ಕೊಂಡಿದ್ದೀನಿ. ಇದು ನೋಡಿ ಇನ್ನು ಮೇಲೆ ಎಷ್ಟು ಸ್ಪೇಸ್ ಇದೆ ಅಂತ ಹ್ಯಾಂಗರ್ ಹಾಕ್ಕೊಂಡು ಇನ್ನೂ ಬೇಕಾದ್ರೆ ನೀವು ಬೇರೆ ಏನಾದರೂ ಮಕ್ಕಳದ್ದೇನಾದರೂ ಸೂಟು ಅದು ಇದೇನಾದರೂ ಇದ್ದರೆ ಬ್ಲೇಸರ್ಸು ಅದನ್ನೆಲ್ಲ ನೀವು ಇಟ್ಕೋಬೋದು. ಸೊ ಇನ್ನು ಸಿಲ್ಕ್ ಸ್ಯಾರೀಸ್ ಮೇಲೆ ಕೂಡ ತುಂಬ ಜಾಗ ಇದೆ, ಬೇಕಾದ್ರೆ ನೀವು ಸಿಲ್ಕ್ ಸ್ಯಾರೀಸ್ ಬ್ಲೌಸ್ನ ಕೂಡ ಅಲ್ಲಿ ಮೇಲೆ ಇಟ್ಕೋಬೋದು. ಅದ್ರ ಮೇಲೆ ನಾನು ಸಿಲ್ಕ್ ಸ್ಯಾರೀಸ್ ಬ್ಲೌಸು ಮತ್ತು ಎಕ್ಸ್ಟ್ರಾ ಇರುತ್ತಲ್ಲ ಬ್ಲೌಸಸ್ಸು ಅದನ್ನೆಲ್ಲ ನಾನು ಅಲ್ಲಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ನೀವು ನಿಮ್ಮ ಕಬೋರ್ಡು, ನಿಮ್ಮ ಬೀರೋನ ಕ್ಲೀನ್ ಮಾಡುವಾಗ, ಬಟ್ಟೆ ಮಡಚುವಾಗ ಈ ಮೆಥಡನ್ನ ನೀವು ಟ್ರೈ ಮಾಡೋದ್ರಿಂದ ನಿಮಗೆ ತುಂಬ ಕೆಲಸ ಈಸಿ ಆಗುತ್ತೆ. ನಿಮ್ಮ ಮಕ್ಕಳು ಕೂಡ ಹೇಳ್ಕೊಟ್ಬಿಡಿ, ಇದೇ ಥರ ಮೇಂಟೈನ್ ಮಾಡ್ತಾರೆ. ಸೊ ನಿಮಗೆಲ್ಲ ಕೆಲಸನೂ ಈಸಿ ಆಗತ್ತೆ, ಟೈಮ್ ಸೇವಿಂಗ್ ಅನ್ನೋದು ಆಗತ್ತೆ.
ಬಟ್ಟೆ ತೆಗೆಯುವಾಗ ಏನಾದರೂ ಬಿದೋಗ್ಬೋದಾ ಅಂತ ಡೌಟ್ ಇರ್ಬೋದು. ತೋರಿಸ್ತೀನಿ ನಿಮಗೆ ಎಷ್ಟು ಈಸಿಯಾಗಿ ನಾನೀಗ ಕೆಳಗ ಕೆಳಗೆ ಇರುವಂಥ ಸ್ಯಾರಿನ ತೆಗಿತೀನಿ. ನೋಡ್ತಿರ್ಬೋದು, ಯಾವುದೇ ರೀತಿ ಈಸಿಯಾಗಿ ಬರುತ್ತೆ. ಬೈ ಮಿಸ್ಸಾಗಿ ಕೆಳಗಡೆ ಬಿದ್ದರೂ ಕೂಡ ಆ ಫೋಲ್ಡಿಂಗ್ ಏನಿರುತ್ತೋ ಬೀಳಲ್ಲ, ನೀವು ಹಾಗೆ ಎತ್ತಿ ಇಟ್ಕೋಬೋದು. ಈ ಮೆಥಡ್ ಮಾಡೋದ್ರಿಂದ ನಿಮಗೆ ಈಸಿ ಆಗುತ್ತೆ. ನಿಮ್ಮ ಬಟ್ಟೆ ಕೂಡ ಯಾವುದೇ ರೀತಿ ಸೈಡ್ಗೆ ಹೋಗೋದೇ ಇಲ್ಲ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತು ಬಟ್ಟೆ ಯಾವ ರೀತಿ ಬೀರುವಲ್ಲಿ ಆರ್ಗನೈಸ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ, ಜೊತೆಗೆ ಫೋಲ್ಡಿಂಗ್ ಕೂಡ ಹೇಳ್ಕೊಟ್ಟಿದ್ದೀನಿ. ಈ ಮೆಥಡ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಒಂದೊಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೊಡಿ. ಈ ಥರ ವೀಡಿಯೋಸು ಪ್ರೀವಿಯಸ್ ವೀಡಿಯೋಸಲ್ಲಿ ತುಂಬ ಮಾಡಿದ್ದೀನಿ, ಇನ್ನೂ ನೋಡಿಲ್ಲ ಅಂದರೆ ಹೋಗಿ ನೋಡಿ ಆ ವೀಡಿಯೋಸು. ಇವತ್ತಿನ ಮಾಡಿದ ವೀಡಿಯೋಸ್ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.